ಮಕ್ಕಳು ಬೌದ್ಧಿಕ ಹಾಗೂ ಶೈಕ್ಷಣಿಕವಾಗಿ ಪ್ರಬಲರನ್ನಾಗಿ ಮಾಡುವ ಶಕ್ತಿ ಶಿಕ್ಷಕರಿಗಿದೆ. ಒಂದು ಮಗುವಿನ ಜೀವನದಲ್ಲಿ ಶಿಕ್ಷಕರ ಜೊತೆಗೆ ಪಾಲಕರು ತಮ್ಮದೇ ಆದ ಪರಿಶ್ರಮವನ್ನು ತೋರಿಸಬೇಕು ಎಂದು ಶಿಕ್ಷಣ ಸಂಸ್ಥೆ ಅಧ್ಯಕ್ಷರಾದ ಡಾಕ್ಟರ್ ಎ.ಎಂ. ಮುಲ್ಲಾ ಅವರು ಹೇಳಿದರು. ಪಟ್ಟಣದ ಹೊರವಲಯದಲ್ಲಿರುವ ಕವಡಿಮಟ್ಟಿ ಗ್ರಾಮದ ಆರ್ಚ್ ಎಂಜಿಲ್ ಆಂಗ್ಲ ಮಾಧ್ಯಮ ಪ್ರಾಥಮಿಕ ಶಾಲೆಯ ವಾರ್ಷಿಕ ಸ್ನೇಹ ಸಮ್ಮೇಳನ ಉದ್ಘಾಟಿಸಿ ಅವರು ಮಾತನಾಡಿದರು. ಶಾಲೆಯ ಆಡಳಿತ ಮಂಡಳಿ, ಸಿಬ್ಬಂದಿಯು ಪ್ರಾಮಾಣಿಕತೆಯಿಂದ ಸಲ್ಲಿಸುತ್ತಿರುವ ಸೇವೆಯ ಪ್ರತೀಕವಾಗಿ ಮಕ್ಕಳು ಉತ್ತಮ ಶಿಕ್ಷಣ ಹೊಂದುತ್ತಿದ್ದಾರೆ. ಶಾಲೆಗೆ ಬೇಕಾಗುವ ಎಲ್ಲ ಮೂಲಭೂತ ಸೌಲಭ್ಯಗಳನ್ನು ನೀಡಿದ ಫಲವಾಗಿ ಇಂದು ಶಾಲೆ ಉನ್ನತವಾದ ಹೆಜ್ಜೆ ಹಾಕುತ್ತಿದೆ ಎಂದು ಶ್ಲಾಘನೆ ವ್ಯಕ್ತಪಡಿಸಿದರು.
ತಂದೆ ಕರ್ತವ್ಯವಾಗಿದೆ. ಆ ಕರ್ತವ್ಯವನ್ನು ತಾವೆಲ್ಲ ಇಲ್ಲ ಸೇರಿದಂಥ ತಂದೆ ಮತ್ತು ತಾಯಿಗಳು ಮಾಡಿದ್ದೀರಿ ಅನ್ನುವಂಥ ಒಂದು ಹೆಮ್ಮೆಯಿಂದ, ಸಂತೋಷದಿಂದ ತಮ್ಮೆಲ್ಲರಿಗೂ ಧನ್ಯವಾದಗಳನ್ನು ಹೇಳ್ತಾ ಇದ್ದೀನಿ. ಈಗಾಗಲೇ ಈಗ ಭಾಷಣ ಹೇಳಿದವರು ಬಹಳ ಮಾರ್ಮಿಕವಾಗಿ ಹೇಳಿದರು.
ಸಾಹಿತಿ ಅಶೋಕ್ ಮಣಿ ಮಾತನಾಡಿ, ಶಿಕ್ಷಣದ ಅಭಿವೃದ್ಧಿಯಾದಾಗ ಮಾತ್ರ ದೇಶದ ಪ್ರಗತಿ ಸಾಧ್ಯ. ಮಕ್ಕಳು ಈ ಶಾಲೆಯಲ್ಲಿ ದೊರೆಯುತ್ತಿರುವ ಒಳ್ಳೆಯ ಶಿಕ್ಷಣದ ಅನುಕೂಲ ಪಡೆದು ಜೀವನದಲ್ಲಿ ಸಾಧನೆ ಮಾಡಬೇಕು ಎಂದರು. ನಂತರ ಶಿಕ್ಷಣ ಸಂಯೋಜಕರಾದ ಪರ್ವೀನ್ ಬಾಳಿಕಾಯಿ ಮಾತನಾಡಿ, ಶಾಲೆಯ ಉನ್ನತಿಗೆ ಆಡಳಿತ ಮಂಡಳಿಯು ಪ್ರಾಮಾಣಿಕ ಪ್ರಯತ್ನದ ಫಲವಾಗಿ ಶಾಲೆಯು ಹೆಮ್ಮರವಾಗಿ ಬೆಳೆಯುತ್ತಿದೆ. ಇನ್ನೂ ಹೆಚ್ಚಿನ ರೀತಿಯಲ್ಲಿ ಮಕ್ಕಳಿಗೆ ಶಿಕ್ಷಣ ನೀಡುವಂತಾಗಲಿ ಎಂದು ಶುಭ ಹಾರೈಸಿದರು. ವೇದಿಕೆಯ ಮೇಲೆ ಶಾಲಾ ಆಡಳಿತ ಮಂಡಳಿ ಸದಸ್ಯರಾದ ನ್ಯಾಯವಾದಿ ಮೆಹಬೂಬ್ ಹಳ್ಳಿ, ಸುಜಾತಾ ಭೋಸ್ಲೆ, ಸರ್ಕಾರಿ ಉರ್ದು ಪ್ರಾಥಮಿಕ ಶಾಲೆ ಮುಖ್ಯೋಪಾಧ್ಯಾಯರಾದ ಫರೀದಾ ಬಾಗ್ವಾನ್, ಮಾನಪ್ಪ ಬಡಿಗೇರ್, ಗ್ರಾಮ ಪಂಚಾಯತ್ ಸದಸ್ಯರಾದ ಹನುಮಂತ್, ಶಾಲಾ ಮುಖ್ಯೋಪಾಧ್ಯಾಯರಾದ ಬಿಬಿ ಆಯಿಷಾ ನಾಲ್ತ್ವಾಡ್, ಆಯಿಷಾ ಔಟಿ ಇದ್ದರು. ಮಕ್ಕಳಿಂದ ಜರುಗಿದ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಪಾಲಕರ, ಜನತೆಯ ಮನರಂಜಿಸಿದವು. ಶಿಕ್ಷಕಿ ಆಯಿಷಾ ಔಟಿ ನಿರೂಪಿಸಿದರು. ಶಾಲಾ ಸಿಬ್ಬಂದಿ, ನೂರಾರು ಪಾಲಕರು, ವಿದ್ಯಾರ್ಥಿಗಳು ಇದ್ದರು.
ಮಕ್ಕಳಿಗೆ ನಮ್ಗೆ ತೊಂದರೆ ಅಂತ ಚಿಂತಿಲ್ಲ. ಬುದ್ಧಿ ಹೇಳದ ಗುರು, ಬುದ್ಧಿ ಹೇಳಬೇಕು ಗುರು ಆದಂತವ. ಅವ ಇರಲಿಲ್ಲ ಅಂದ್ರೆ ಬಿದ್ದರಲ್ಲೂ ಬಂದು ನೋಡೋದು ತಾಯಿ. ಜಡ್ಡು ಬೀರಿದ ಮಕ್ಕಳು ಮತ್ತೆ ತಾಯಿ ಅದಕ್ಕೆ ಅವ್ರನ್ನ ಆರೈಕೆ ಮಾಡಬೇಕು. ಅದು ಮಾಡ್ಲಿಕ್ಕಂದ್ರೆ ಅವರು ಮಕ್ಕಳಿಗೆ ಏನಪ್ಪ ಅಂದ್ರೆ ವೈರಿಗಳಾಗ್ತಾರೆ ಅಂತಕ್ಕಂಥದ್ದನ್ನ ಇಲ್ಲಿ ಸರ್ವಜ್ಞ ಹೇಳ್ತಾನೆ.
Capable ಅಂದ್ರೆ every child is capable. Class ರೂಮ್ನಾಗ 10 ಮಂದಿ ಇದ್ರೆ ಎಂಟ ಮಂದಿ ಓದ್ತಾರೆ ಸರ್, ಆರೇ ಮಂದಿ ಓದ್ತಾರ. 10ಕ್ಕೂ 10 ಮಂದಿ ಓದಾಕತ್ತಾರಂದ್ರೆ ಈ ಶಾಲೆಗೆ ಒಂದು ಚಪ್ಪಾಳೆ ಬೇಡವೆ? ಜೋರಾಗಿ ಚಪ್ಪಾಳೆ ಹಾಕಬೇಕು. 10ಕ್ಕೂ 10 ಮಂದಿ ಪಾರ್ಟಿಸಿಪೇಟ್ ಮಾಡಕತ್ತಾರ, 10ಕ್ಕೂ 10 ಮಂದಿ ಅಲ್ಲಿ ಹೇಳಕತ್ತಾರಂದ್ರೆ this credit goes. 10 ವರ್ಷದಿಂದ LKG UKGಯಿಂದ ಪ್ರಾರಂಭವಾದ ಶಾಲೆ ಇವತ್ತು ಒಂಬತ್ತನೇ ತರಗತಿಗೆ ಮುಟ್ಟಿದೆಯಲ್ಲ, ಈ ಜರ್ನಿ ಹೇಗಿತ್ತು, ಈ ಜರ್ನಿ ಹ್ಯಾಂಗಾಯ್ತು ಅಂತ ನಾ ಚರ್ಚೆ ಮಾಡಿದಾಗ ನನಗೆ ಗೊತ್ತಾಯಿತು, ಇಲ್ಲೇ ಬಹಳಷ್ಟು ಶ್ರಮ ಪಟ್ಟವ್ರು ಯಾರಪ್ಪ ಅಂದ್ರೆ ಜೈನೂಬೀಸಾ ಬೇಗಂ ಹಳ್ಳಿಯವರು.
ಮೇಡಮ್, ಡಾಕ್ಟರ್ ಮುಲ್ಲಾ ಅವರ ತಂಗಿ ಆದಂತಹ ಜೈನೂಬಿ ಸಾ ಬೇಗಂ ಹಳ್ಳಿ ಅವರು ಮತ್ತು ಅವರ ಮಗ ಅಡ್ವೊಕೇಟ್ ಮೈಬೂಬ್ ಹಳ್ಳಿ ಇಲ್ಲೇ ಇರಬಹುದು. ಅವರು ಸಹ ಈ ಶಾಲೆಯನ್ನ ಸ್ಥಾಪಿಸಲಿಕ್ಕೆ, ಬೆಳೆಸಲಿಕ್ಕೆ, ಈ ಶಾಲೆಯನ್ನು ನೋಡ್ಕೊಳ್ಳಿಕ್ಕೆ, ಪ್ರಾರಂಭ ಮಾಡಲಿಕ್ಕೆ ಬಹಳಷ್ಟು ಶ್ರಮಿಸಿ ಈ ಶಾಲೆಯನ್ನು ಪ್ರಾರಂಭ ಮಾಡಿದ್ದಾರೆ ಸರ್, ಮಾಡಿದ್ದಾರೆ. ಅವರಿಗೆ ನನ್ನ ವತಿಯಿಂದ, ಆಫೀಸ್ ವತಿಯಿಂದ ಮೊದಲು ಕೃತಜ್ಞತೆಗಳನ್ನು ಸಲ್ಲಿಸ್ತೇನೆ. ನೆಕ್ಸ್ಟ್, ಈ ಶಾಲೆ ಇಷ್ಟೆಲ್ಲ ಇಂಗ್ಲಿಷ್, ಅರೇಬಿಕ್ ಹಾಗೂ ಉರ್ದು ಅಲ್ಲಿ ಬೆಳೀಲಿಕ್ಕೆ, ಇಂಗ್ಲೀಷನ್ನು ಇಷ್ಟೊಂದು ಮಕ್ಕಳಿಗೆ ಕರಗತ ಮಾಡಿಸ್ಲಿಕ್ಕೆ, English has been practiced regularly, spoken English has been practiced regularly. This credit goes to Doctor Farha madam.